ಸೋಪಾನ 13 ಮೊಳಗುತಿರೆ ಭೇರಿಯು ಮೀರಿಸುವಂತೆ ಮೇಘನಾದವನು. ಮಹಾಕಾವ್ಯ ಮಹಾವೀರ ಮಹಾದರ್ಶನ, ರಚನೆ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್, ಕಾವ್ಯವಾಚನ ಮತ್ತು ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ ಶಾಸ್ತ್ರಿ. ಕೈಗೊಂಡರು ಸಾಮ್ರಾಟ ಶ್ರೇಣಿಕ ರಾಣಿ ಚೇಳಿನಿ ದೇವಿಯರು, ಅಪಾರ ಜನಸಮೂಹ ಮತ್ತ ಅಂಗರಕ್ಷಕರೊಡನೆ ಸಮವಸರಣ ಯಾತ್ರೆಯನು ಮೊಳಗುತ್ತಿರೇ ಬೇರಿಯು ಮೀರಿಸುವಂತೆ ಆ ಮೇಘನಾದವನು. ಸಾರುತ್ತಲೇ ಆ ಸಮವಸರಣದ ಸನಿಹಕ್ಕೆ ವಿಸ್ಮಯಗೊಳ್ಳುತ್ತದರ ಭವ್ಯ ಬಂಧುರತೆಗೆ ಸ್ನಿಗ್ಧ ಸೌಂದರ್ಯಕ್ಕೆ ಶ್ರೇಣಿಕ ದೊರೆಯು. ಸೇರಿದನಾ ಸಮವಸರಣವನು ಬಳಿಕ ಬಲವೊಂದು ಆ ಮಾನಸ್ತಂಭಕ್ಕೆ ಮೂರು ಸಲ ಮಹಾರಾಣಿ ಚೇಳಿನಿಯರೊಡನೆ ಪೂಜಿಸಿದನವನು ಭಕ್ತಿಯಲ್ಲಿ ಪೊಡಮೊಟ್ಟು ಅದಕ್ಕೆ. ತರುವಾಯ ಸೇರಿ ಗಂಧಕುಟಿಯನು ದರ್ಶಿಸಲಾಜಿನೇಂದ್ರನನು ಅವನು ಮೂಕವಾಗಿ ಮನಸ್ಸು ಹೊರಡದಾಯ್ತು ಮಾತು. ಇಂತೂ ಮಾಗಿದ ಭಕ್ತಿ ಫಲದಂತಾಗಿರಲವನ ಹೃದಯವು ಪ್ರದಕ್ಷಿಣೆಗೈದು ಜಿನೇಂದ್ರನನು ಅರ್ಚಿಸಿ ಪೂಜಾ ದ್ರವ್ಯಗಳಿಂದವನನು ಪ್ರಾರ್ಥಿಸಿದ ನಿಂತು ದೊರೆಯೋ ಕೈ ಮುಗಿದು ನಿಂತು. ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ಶ್ರೇಣಿಕನಾಗಮನವಾಗಿದೆ. ಅಬ್ಬಾ, ಸಾಮ್ರಾಟ್ ಶ್ರೇಣಿಕ ರಾಣಿ ಚೇಳಿನಿ ದೇವಿಯರ ಅಪಾರ ಜನ ಸಮೂಹ ಮತ್ತು ಅಂಗರಕ್ಷಕರೊಡನೆ ಸಮವಸರಣ ಯಾತ್ರೆಯನ್ನು ಮಾಡ್ತಾರೆ. ಆ ಭೇರಿಯನ್ನು ಬಾರಿಸಿ ಅದು ಮೇಘನಾದ ಇದ್ದ ಹಾಗೆ ಆಗುತ್ತೆ. ಹೀಗೆ ಅವರು ಸಾರುತ್ತ ಸಮವಸರಣದ ಸನಿಹಕ್ಕೆ ಬರ್ತಾರೆ. ಅವರ ಭವ್ಯ ಬಂಧುರತೆ ಮತ್ತು ಸ್ನಿಗ್ಧ ಸೌಂದರ್ಯಕ್ಕೆ ಶ್ರೇಣಿಕ ದೊರೆಯು ಕೂಡ ಸೇರಿಕೊಳ್ತಾ ಇದ್ದಾನೆ. ಸಮವಸರಣದ ಬಳಿಕ ಬಲವನ್ನು ಆ ಮಾನಸ್ತಂಭಕ್ಕೆ ಮೂರು ಸಲ ಮಹಾರಾಣಿ ಚೇಳಿನಿಯ ಜೊತೆ ಆ ಪ್ರದಕ್ಷಿಣೆಯನ್ನು ಹಾಕ್ತಾನೆ. ಹಾಗೆ ಪೂಜಿಸ್ತಾನೆ. ಭಕ್ತಿಯಲ್ಲಿ ಪೊಡಮಟ್ಟು ನಮಸ್ಕಾರ ಮಾಡಿ ಅವನು ಗಂಧಕುಟಿಯನ್ನು ಸೇರಿಸ್ತಾನೆ. ಗಂಧಕುಟಿ ಅಂತ ಹೇಳಿದರೆ ಅರಿಹಂತ ಭಗವಾನರು ಲೋಕಕ್ಕೆ ಉಪದೇಶ ಮಾಡ್ತಕ್ಕಂಥ ಸ್ಥಳ ಅದು ಗಂಧಕುಟಿ. ಅಲ್ಲಿ ಹೋಗಿ ಆ ಸಮವಸರಣದ ಗಂಧಕುಟಿಯನ್ನು ದರ್ಶಿಸ್ತಾನೆ. ಜಿನೇಂದ್ರನನ್ನು ಅವನು ಮೂಕವಾಗಿ ಅವನ ಮನಸ್ಸೇ ಬರಲಿಲ್ಲ. ಅದು ನೋಡಿದಾಗ ಮಾಗಿದ ಭಕ್ತಿ ಅವನಲ್ಲಿ ಇರುತ್ತೆ. ಅವನ ಹೃದಯವೂ ಕೂಡ ಆ ಗಂಧಕುಟಿಯ ಅರಿಹಂತ ಭಗವಾನರನ್ನ ಪ್ರದಕ್ಷಿಣೆ ಮಾಡಿ ಆ ಜಿನೇಂದ್ರನಿಗೆ ಅರ್ಚಿಸಿ ಪೂಜಾದ್ರವ್ಯಗಳಿಂದ ಅವನು ಅರ್ಚನೆ ಮಾಡ್ತಾನೆ. ಹೀಗೆ ದೊರೆ ಕೈ ಮುಗಿದು ನಿಂತು ಕೇಳ್ಕೊಳ್ತಾನಂತೆ. ಏನು ಕೇಳ್ಕೊಳ್ತಾನೆ ಶ್ರೇಣಿಕ ಮಹಾರಾಜ ಅನ್ನೋದನ್ನು ನಾಳೆ ನಾವು ಗಮನಿಸೋಣ. ಒಟ್ಟಿನಲ್ಲಿ ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ತನ್ನ ನಿರ್ಲಜ್ಜ ನಡತೆಯಿಂದ ಶ್ರೇಣಿಕ ಆ ಮಡದಿ ಮತ್ತು ಕುಟುಂಬ ಮತ್ತು ರಾಜ್ಯಕ್ಕೆ ಕಂಟಕನಾಗಿದ್ದಂಥವನು ಕೂಡ ತನ್ನ ಮನಸ್ಸನ್ನು ಬದಲಾಯಿಸಿಕೊಂಡು ಜೈನಾಗಮನದ ಆ ಆಗಮನವನ್ನು ತನ್ನ ಹೃನ್ಮನದಲ್ಲಿ ಸಿಂಚನ ಮಾಡಿಕೊಂಡಂಥ ರೀತಿ ಅತ್ಯಂತ ಮನೋಜ್ಞ. ಅಬ್ಬಬ್ಬಬ್ಬಬ್ಬಬ್ಬ.